ಸ್ನೇಹಿತರೆ ನಮಸ್ಕಾರ. ಕೋಡಿಮಠ ಕೋಡಿಮಠದ ಶ್ರೀಗಳು ಹೇಳುವಂಥ ಭವಿಷ್ಯವಾಣಿಯ ಬಗ್ಗೆ ಸಾಕಷ್ಟು ಜನರಿಗೆ ಅನುಮಾನ ಇತ್ತು. ಕೋಡಿಮಠದ ಶ್ರೀಗಳು ಹೇಳುವಂಥ ಭವಿಷ್ಯವಾಣಿಗಳು ಸುಳ್ಳಾಗಲ್ಲ ಅನ್ನುವಂಥದ್ದು ಒಂದು ನಂಬಿಕೆ ಆದರೆ, ಮತ್ತೊಂದು ಕಡೆ ಕೋಡಿಮಠದ ಶ್ರೀಗಳು ಬರೀ ಹೆದರಿಸುವಂಥ ಭವಿಷ್ಯವನ್ನು ನುಡಿತಾರೆ, ಅವ್ರು ಹೇಳದಂತೆ ಒಂದು ಆಗಲ್ಲ ಅನ್ನುವಂಥದ್ದು ಇನ್ನೊಂದು ಗುಂಪಿನ ವಾದ. ಈಗ ನಿಧಾನವಾಗಿ ಕೋಡಿಮಠದ ಶ್ರೀಗಳು ಹೇಳಿದಂಥ ಭವಿಷ್ಯವಾಣಿಯ ಪ್ರಕಾರವೇ ಒಂದೊಂದೇ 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 ದುರ್ಘಟನೆಗಳು ದೇಶದಾದ್ಯಂತ ವಿಶ್ವದಾದ್ಯಂತ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಈಗಾಗಲೇ ರಾಜಕೀಯದಲ್ಲಿರ್ಬೋದು, ರಾಜತಾಂತ್ರಿಕತೆಯಲ್ಲಿರ್ಬೋದು, ಹಾಗೆಯೇ ಸಾಮಾಜಿಕ ಮಟ್ಟದಲ್ಲಿರ್ಬೋದು, ಹಾಗೆಯೇ ಪಂಚಭೂತಗಳಲ್ಲಿರ್ಬೋದು ದೊಡ್ಡ ದೊಡ್ಡ ದುರಂತಗಳು ಕೂಡ ಸಂಭವಿಸ್ತಿದ್ದಾವೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಸಣ್ಣ ದುರಂತವಾಗಿ ಪರಿಣಮಿಸುವಂತಹ ಘಟನೆಗಳು ಕೂಡ ದೊಡ್ಡ ಆಗ್ತಿದ್ದಾವೆ. ದೊಡ್ಡದಾಗಿ ನಡೆಯುವಂತಹ ಘಟನೆಗಳು ಭಾರಿ ದೊಡ್ಡ ಪ್ರಮಾಣದಲ್ಲಿ ಸಾವು ನೋವುಗಳಿಗೆ ಸಾಕ್ಷಿಯಾಗ್ತಿದ್ದಾವೆ. ಈಗ ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದಂತಹ ಕಾಲ್ತುಳಿತ ಪ್ರಕರಣ ಇರ್ಬೋದು, ಹಾಗೆಯೇ ವಿಮಾನ ದುರಂತ ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಂತಹ ಈ ವಿಮಾನ ದುರಂತ ಪ್ರಕರಣ ಇರ್ಬೋದು, ಹಾಗೆಯೇ ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ನಡೀತಿರುವಂಥ ಬೇರೆ ಬೇರೆ ದೇಶಗಳ ನಡುವೆ ನಡೀತಿರುವಂಥ ಯುದ್ಧದ ಕಾರ್ಮೋಡಗಳಾಗ್ಬೋದು, ಹಾಗೆಯೇ ಪಂಚಭೂತಗಳ ಆರ್ಭಟ, ಅದರಲ್ಲೂ ಕೂಡ ವರುಣನ ವಿನಾಶಕಾರಿ ಆರ್ಭಟ, ಇವೆಲ್ಲದೂ ಕೂಡ ಕೋಡಿಮಠದ ಶ್ರೀಗಳು ಹೇಳಿದಂಥ ಭವಿಷ್ಯವಾಣಿಗಳೇ. ಇದರ ಪೂರ್ವಕ ಬೆಳವಣಿಗೆಗಳು ಈಗ ನಡೀತಾ ಇದ್ದಾವೆ. ಜೊತೆಗೆ ಎಲ್ಲಿವರೆಗೆ ಅಂತ ಹೇಳಿದ್ರೆ ಕೋಡಿಮಠದ ಶ್ರೀಗಳು ಹೇಳಿದಂಥ ಭವಿಷ್ಯವಾಣಿ ನೂರಕ್ಕೆ ನೂರು ನಿಜವಾಗುತ್ತೆ ಅನ್ನುವಂಥ ಮಟ್ಟಿಗೆ ಚರ್ಚೆಗಳು ಕೂಡ ನಡೀತಿದ್ದಾವೆ. ಹಾಗಾದರೆ ಕೋಡಿಮಠದ ಶ್ರೀಗಳು ಹೇಳಿದಂಥ ಭವಿಷ್ಯವಾಣಿ ಏನು? ಈ ಭವಿಷ್ಯವಾಣಿಯಲ್ಲಿ ಉಲ್ಲೇಖ ಆಗಿರುವಂಥ ಅಂಶಗಳೇನು? ಹಾಗೆಯೇ ಕೋಡಿಮಠದ ಶ್ರೀಗಳು ಕೋಡಿಮಠದ ಶ್ರೀಗಳು ಹೇಳಿದಂತೆಯೇ ಇನ್ನೆಷ್ಟು ಅವಘಡಗಳಿಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗಬೇಕಾಗ್ತದೆ, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕೋಡಿಮಠ ಕೋಡಿಮಠ ಅಂತ ಹೇಳಿದ್ರೆ ಒಂದು ವಿಶೇಷವಾದಂಥ ನಂಬಿಕೆಯನ್ನು ಉಳಿಸ್ಕೊಂಡಿರುವಂಥ ಮಠ. ಇಲ್ಲಿನ ಸ್ವಾಮೀಜಿಗಳು ಹೇಳುವಂಥ ಭವಿಷ್ಯವಾಣಿ ಸುಳ್ಳಾಗಿದ್ದೇ ಇಲ್ಲ ಅನ್ನುವಂತಹ ನಂಬಿಕೆ ಇವತ್ತು ನಿನ್ನೆಯದಲ್ಲ. ಹಾಗಾಗಿನೇ ಕೋಡಿಮಠದ ಶ್ರೀಗಳು ನುಡಿಯುವಂತಹ ಪ್ರತಿಯೊಂದು ಭವಿಷ್ಯವಾಣಿಯ ಬಗ್ಗೆನೂ ಕೂಡ ಸಾಕಷ್ಟು ನಂಬಿಕೆ ಇರ್ತದೆ. ಬಾಗಲಕೋಟೆಯಲ್ಲಿ, ಬೆಳಗಾವಿಯಲ್ಲಿ ಕೋಡಿಮಠದ ಶ್ರೀಗಳು ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿಗಳೇನಿದ್ದಾರೆ, ಅವರು ಒಂದಷ್ಟು ಭವಿಷ್ಯವಾಣಿಗಳನ್ನು ಈ ಹಿಂದೆ ಹೇಳಿದರು. ಅವ್ರು ಹೇಳಿದಂಥ ಭವಿಷ್ಯವಾಣಿಗೂ ಈಗ ನಡೀತಿರುವಂಥ ಘಟನೆಗೂ ಸಿಕ್ಕಾಪಟ್ಟೆ ಸಾಮ್ಯತೆಗಳು ಕಾಣಿಸ್ತಿದ್ದಾವೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಕೋಡಿಮಠದ ಶ್ರೀಗಳು ಹೇಳಿದಂತೆಯೇ ಪ್ರತಿದಿನವೂ ಕೂಡ ಈಗ ಎದುರಾಗ್ತಿದೆ, ಒಂದಲ್ಲ ಒಂದು ಸವಾಲುಗಳು ಕೂಡ ಎದುರಾಗ್ತಿದ್ದಾವೆ. ಅದಕ್ಕೆ ಈಗ ಕೋಡಿಮಠದ ಶ್ರೀಗಳು ಹೇಳಿದಂತಹ ಮಾತಿನ ಪ್ರಕಾರನೇ ದೇಶದಲ್ಲಿ, ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ ಒಂದಷ್ಟು ಘಟನೆಗಳು ಸಂಭವಿಸ್ತಿದ್ದಾವೆ ಅನ್ನುವಂಥ ನಂಬಿಕೆ ಎಲ್ಲ ಕಡೆಯೂ ಕೂಡ ಮನೆ ಮಾತಾಗಿದೆ. ದೇಶದಲ್ಲಿ ಸಂಭವಿಸುವಂತಹ ದುರಂತಗಳ ಬಗ್ಗೆ ಈ ಮೊದಲೇ ಕೋಡಿಮಠದ ಶ್ರೀಗಳು ಒಂದಷ್ಟು ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ರು. ಅದಕ್ಕೆ ಪೂರಕವಾಗಿ ಈಗಾಗಲೇ ಒಂದೊಂದೇ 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 ಘಟನೆಗಳು ಕೂಡ ನಡೀತಿದ್ದಾವೆ.
ಈ ಮೊದಲೇ ಸ್ವಾಮೀಜಿಗಳು ನುಡಿದಿದ್ದಂತಹ ಭವಿಷ್ಯವಾಣಿಯ ಪ್ರಕಾರನೇ ಈಗ ರಾಜ್ಯದಲ್ಲೂ ಕೂಡ ನಡೀತಿದೆ. ಆರ್ ಸಿ ಬಿಯ ವಿಜಯೋತ್ಸವದ ವೇಳೆ ಕಾಲ್ತುಳಿತವಾಗಿ ಏನೊಂದಷ್ಟು ಹನ್ನೊಂದು ಜನ ದುರ್ಮರಣಕ್ಕೆ ಈಡಾದರೂ ಅದಿರ್ಬೋದು. ಅಹಮದಾಬಾದ್ನಲ್ಲಿ ನಡೆದಂಥ ವಿಮಾನ ದುರ್ಘಟನೆಯಾಗಿ ಅಪಾರ ಪ್ರಮಾಣದಲ್ಲಿ ಸಾವು ನೋವಾಗಿದ್ದಿರ್ಬೋದು. ಹಾಗೇನೆ ಇನ್ನು ಮುಂದೆ ನಡೆಯುವಂಥ ದುರಂತಗಳ ಬಗ್ಗೆ ಇರ್ಬೋದು. ಎಲ್ಲದರ ಬಗ್ಗೆನೂ ಕೂಡ ಇತ್ತೀಚೆಗೆ ಬೆಳಗಾವಿಯಲ್ಲಿ ಇದೇ ಕೋಡಿಮಠದ ಶ್ರೀಗಳು ಮಾತನಾಡಿದರು. ವಾಯುಗಂಡ ಇದೆ, ವಾಯುವಿನಿಂದ ದೇಶದಲ್ಲಿ ದೊಡ್ಡ ಅನಾಹುತ ಸಂಭವಿಸಿ ಅತಿ ಹೆಚ್ಚು ಸಾವು ನೋವುಗಳು ಉಂಟಾಗಲಿದೆ ಅನ್ನುವಂತಹ ವಿಚಾರವನ್ನು ಹೇಳಿದರು. ಈ ಬೆನ್ನಲ್ಲೇ ಕಾಲ್ತುಳಿತ ಪ್ರಕರಣ, ಅದು ಉಸಿರಾಟದ ಸಮಸ್ಯೆಯಿಂದ ಹನ್ನೊಂದು ಜನ ಆರ್ ಸಿ ಬಿ ಅಭಿಮಾನಿಗಳು ಇಹಲೋಕವನ್ನು ತ್ಯಜಿಸಿದ್ದು ಅತ್ಯಂತ ಘೋರ ದುರಂತ. ಇನ್ನು ಇದೇ ಏಪ್ರಿಲ್ ಇಪ್ಪತ್ತರಂದು ಬೆಂಕಿ ಕೆಂಡದ ಮೇಲೆ ನಡೆದು ಕಾಲಜ್ಞಾನ ನುಡಿದಿದ್ದಂತಹ ಬೈಲಹೊಂಗಲ ತಾಲೂಕಿನ ನಯಾಸಾಗರ ಸುಖದೇವಾನಂದ ಮಠದ ಅಭಿನವ ಸಿದ್ಧಲಿಂಗ ಸ್ವಾಮೀಜಿಯವರು ಕೂಡ ಉಕ್ಕಿನ ಹಕ್ಕಿಗೆ ಪೆಟ್ಟು ಬೀಳ್ತಾ ಇತ್ತಪ್ಪ ಅಂತಲೂ ಕೂಡ ಹೇಳಿದರು. ವಿಮಾನಕ್ಕೆ ಅಂದರೆ ಉಕ್ಕಿನ ಹಕ್ಕಿಗೆ ಅಂತಲೂ ಕೂಡ ಹೇಳ್ತಾರೆ. ಇದಕ್ಕೆ ಪೆಟ್ಟು ಬೀಳ್ತಾ ಇತ್ತಪ್ಪ ಅಂತಲೂ ಕೂಡ ಹೇಳಿದರು. ಇವರ ಭವಿಷ್ಯವಾಣಿಯು ಕೂಡ ನಿಜವಾಗಿದೆ. ಜೂನ್ ಹನ್ನೆರಡರಂದು ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನಕ್ಕೆ ಪೆಟ್ಟು ಬಿದ್ದು ಇನ್ನೂರ ನಲವತ್ತ ಒಂದು ಜನ, ವಿಮಾನದಲ್ಲಿದ್ದಂಥ ಇನ್ನೂರ ನಲವತ್ತೊಂದು ಜನ, ಹಾಗೆಯೇ ಹಾಸ್ಟೆಲ್ನಲ್ಲಿದ್ದಂಥವ್ರು ಓವರಾಲ್ ಆಗಿ ಇನ್ನೂರ ಅರವತ್ತೈದು ಜನ ಇವತ್ತಿಗೆ ಇಹಲೋಕವನ್ನು ತ್ಯಜಿಸಿದ್ರೆ ಇನ್ನುಳಿದವರು ಆಸ್ಪತ್ರೆಯಲ್ಲಿ ನರಳುತ್ತಾ ಇದ್ದಾರೆ. ಹಾಗಾಗಿ ಅವರ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆನೂ ಕೂಡ ಈಗ ಚಿಂತಾಜನಕವಾದಂಥ ಸ್ಥಿತಿಯಲ್ಲಿರೋದ್ರಿಂದ ಇದು ಕೂಡ ಬದುಕೋದು ಕಷ್ಟ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಹಾಗಾಗಿನೇ ಇದು ಅತ್ಯಂತ ಘೋರ ದುರಂತ, ಅತ್ಯಂತ ಘೋರ ಗುರು ದುರಂತ, ಘನಘೋರ ದುರಂತ ಅಂತಲೇ ಹೇಳ್ಬೋದು. ಹೀಗಾಗಿ ಇವೆಲ್ಲವೂ ಕೂಡ ಸತ್ಯವಾಗ್ತಿರುವಂಥದ್ದು ಈಗ ಜನರಲ್ಲಿ ಸಹಜವಾಗಿ ಆತಂಕ ಹೆಚ್ಚಾಗಿದೆ. ಯಾಕಂತ ಹೇಳಿದ್ರೆ ಈಗ ಹೇಳಿರುವಂತಹ ಭವಿಷ್ಯವಾಣಿಯಲ್ಲಿ ಕೆಲವೇ ಕೆಲವು ಅಂಶಗಳನ್ನು ಹೇಳಿದ್ದಾರೆ. ಅದರಲ್ಲಿ ಕೆಲವೊಂದಷ್ಟು ನಡೆದಿದೆ, ಇನ್ನೂ ಕೆಲವೊಂದಷ್ಟು ನಡೀಲಿಕ್ಕಿದೆ. ಅದರ ಪ್ರಕಾರ ಇನ್ನೇನು ದುರಂತ ಸಂಭವಿಸುತ್ತೋ ಅನ್ನುವಂಥ ಆತಂಕ. ಹೀಗಾಗಿ ಮುಂದೇನಾಗುತ್ತೆ ಅನ್ನುವಂಥ ಕುತೂಹಲದಲ್ಲಿ ಜನರು ಕೂಡ ಎದುರು ನೋಡುತ್ತಿದ್ದಾರೆ. ಇನ್ನು ಬಾಗಲಕೋಟೆಯಲ್ಲಿ ಕೋಡಿಮಠದ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಮತ್ತೊಮ್ಮೆ ಭವಿಷ್ಯವಾಣಿಯನ್ನು ಕೂಡ ನುಡಿದಿದ್ದಾರೆ. ಸದ್ಯದಲ್ಲೇ ರಾಜಕಾರಣದಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಸಂಕ್ರಾಂತಿವರೆಗೂ ಕೂಡ ರಾಜ್ಯ ರಾಜಕೀಯದಲ್ಲಿ ಏನೂ ಕೂಡ ಬದಲಾವಣೆ ಆಗೋದಿಲ್ಲ ಅಂತೇಳಿ ಹೇಳಿದ್ದಾರೆ. ಪಹಲ್ಗಾಮ್ ದಾಳಿಯಲ್ಲೂ ಕೂಡ ಈಗ ಇನ್ನೊಂದಷ್ಟು ದುರ್ಘಟನೆ ನಡೀತು ನೋಡಿ, ಅಂತಹ ಘಟನೆಗಳು ಇನ್ನಷ್ಟು ಹೆಚ್ಚಾಗ್ತವೆ. ಜೊತೆಗೆ ದ್ವೇಷ ಅನ್ನೋದು ವಿಪರೀತವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಹೀಗಾಗಿ ತುಂಬ ಎಚ್ಚರಿಕೆ ಹೆಜ್ಜೆಗಳನ್ನು ಪ್ರತಿಯೊಬ್ಬರು ಕೂಡ ಇಡಬೇಕು ಅನ್ನುವಂಥ ಮುನ್ನೆಚ್ಚರಿಕೆಯನ್ನು ಕೊಡೋದ್ರ ಜೊತೆಗೆ ಪಂಚಭೂತಗಳ ಆರ್ಭಟದ ಬಗ್ಗೆಯೂ ಕೂಡ ಕೋಡಿಮಠದ ಶ್ರೀಗಳು ಮಾತನಾಡಿದ್ದಾರೆ. ಈಗಾಗಲೇ ಮಳೆ ವಿಪರೀತವಾಗಿ ಕೊಟ್ಟು ಬಾರಿಸ್ತಿದೆ. ಹೀಗಿರುವಾಗ ಇನ್ನಷ್ಟು ಅನಾಹುತಗಳು ಸಂಭವಿಸ್ಲಿಕ್ಕಿದೆ. ಸಾಕಷ್ಟು ಕಡೆ ಈಗಾಗಲೇ ಗುಡ್ಡದ ಭೂತ ಕಾಡೋದಕ್ಕೆ ಶುರುವಾಗಿದೆ. ಈ ಗುಡ್ಡದ ಭೂತ ಇನ್ನಷ್ಟು ಕಾಡುತ್ತೆ ಅನ್ನುವಂಥ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ವಾಯುಗಂಡ ವಾಯುಗಂಡ ಅಂತ ಹೇಳಿದ್ರೆ ಗಾಳಿಯಿಂದ ಸಾಕಷ್ಟು ಸಮಸ್ಯೆಗಳು ಎದುರಾ ಎದುರಾಗ್ತವೆ ಅನ್ನುವಂಥದ್ದು ಈಗಾಗಲೇ ಹೇಳಿರುವಂಥ ವಿಚಾರ. ಅಂದರೆ ಈ ವಾಯುವಿನ ಸಮಸ್ಯೆಯಿಂದಾನೆ, ಅಂದ್ರೆ ವಾಯು ಅಂದರೆ ಗಾಳಿ, ಯಾವ ರೀತಿಯಾದಂಥ ಗಾಳಿ ಆದರೂ ಆಗ್ಬೋದು, ಉಸಿರಾಟದ ಗಾಳಿ ಆಗಿರ್ಬೋದು ಅಥವಾ ಪ್ರಕೃತಿ ದತ್ತವಾಗಿ ಸಿಗುವಂಥ ಗಾಳಿ ಇರ್ಬೋದು ಅಥವಾ ಬೇರೆ ಯಾವುದೇ ಗಾಳಿ ಇರ್ಬೋದು. ಈ ಗಾಳಿ ಸಿಗದೆ ಇದರಿಂದ ಅಪಾರ ಪ್ರಮಾಣದಲ್ಲಿ ಸಾವು ನೋವು ಸಂಭವಿಸುತ್ತೆ ಅನ್ನುವಂಥ ಮುನ್ನೆಚ್ಚರಿಕೆಯನ್ನ ಕೊಟ್ಟಂತಾಗಿದೆ. ಯುಗಾದಿಯಲ್ಲಿ ಭವಿಷ್ಯವಾಣಿಯನ್ನು ನುಡಿದಿದ್ದಂತಹ ಇದೇ ಕೋಡಿಮಠದ ಶ್ರೀಗಳು ಉತ್ತರದ ನಾಡಿನಲ್ಲಿ ಹಗೆಯ ಹೆಬ್ಬೆಗೆ ಹಬ್ಬಿತು, ಹುಟ್ಟಿತು, ಸುತ್ತುವರೆದು ಬರುವಾಗ ಜಗವೆಲ್ಲ ಕೋಳಾದೀತು ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ರು. ಅಂದ್ರೆ ಸಾಮೂಹಿಕ ಹತ್ಯೆ ಆಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಅದು ಹೇಳಿದಂಥ ಕೆಲವೇ ದಿನಗಳಲ್ಲಿ ಕಾಶ್ಮೀರದಲ್ಲೂ ಕೂಡ ಘೋರ ದುರಂತ ನಡೀತು. ಅದೇ ರೀತಿ ಈಗ ಇನ್ನಷ್ಟು ದುರಂತಗಳ ಮುನ್ನೆಚ್ಚರಿಕೆಯು ಕೂಡ ಕೊಟ್ಟಿರೋದ್ರಿಂದ, ಅದರಲ್ಲೂ ಕೂಡ ಪ್ರಕೃತಿ ವಿಕೋಪದ ಮುನ್ನೆಚ್ಚರಿಕೆಯನ್ನು ಕೊಟ್ಟಿರೋದ್ರಿಂದ ಬಹುಶಃ ಈ ಮಳೆ ಇದೆಯಲ್ಲ, ಇದು ಇನ್ನಷ್ಟು ವಿನಾಶಕಾರಿ ಮಳೆಯಾಗಿ ಬದಲಾಗೋದ್ರಲ್ಲಿ ಅನುಮಾನ ಇಲ್ಲ. ಹಾಗೇನೆ ವಿಪರೀತವಾದಂತಹ ಸಾವು ನೋವುಗಳು, ಕಾಯಿಲೆಗಳು, ರೋಗ ರುಜಿನಗಳು ಕೂಡ ಹಬ್ಬೋದ್ರಲ್ಲೂ ಕೂಡ ಅನುಮಾನ ಇಲ್ಲ ಅನ್ನೋದು ಈಗ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯಿಂದ ಗೊತ್ತಾಗ್ತಿರುವಂಥ ವಿಚಾರ. ಏನೇ ಆದರೂ ಕೂಡ ಸ್ನೇಹಿತರೆ, ಇಲ್ಲಿವರೆಗೆ ಕೋಡಿಮಠದ ಶ್ರೀಗಳು ಹೇಳಿರುವಂತಹ ಅಷ್ಟೋ ಭವಿಷ್ಯವಾಣಿಗಳು ನಿಜ ಆಗಿದ್ದಾವೆ. ಇನ್ನು ಅವಘಡಗಳು ಕೂಡ ಅವಘಡಗಳು ಕೂಡ ದೊಡ್ಡದರಲ್ಲಾಗೋದು ಸಣ್ಣದರಲ್ಲಿ ತಪ್ಪು ಹೋಗಿದ್ದಾವೆ. ಇನ್ನು ಮುಂದೆ ಆ ರೀತಿ ಆಗದೆ ಎಲ್ಲ ಸಮಸ್ಯೆಗಳು ಬಗೆಹರಿದು ಕೋಡಿಮಠದ ಶ್ರೀಗಳು ಹೇಳಿರುವಂತೆ ತುಂಬ ಎಚ್ಚರಿಕೆಯಿಂದ ಪ್ರತಿಯೊಬ್ಬರು ಕೂಡ ಜೀವಿಸಬೇಕಾಗಿರೋದು ಅನಿವಾರ್ಯ. ಆ ರೀತಿಯೇ ನಾವೆಲ್ಲರೂ ಕೂಡ ಇರೋಣ ಅಂತೇಳಿ ಹೇಳ್ತಾ, ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿ ನಿಜ ಆಗ್ತಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.